100% ನನ್ನ ಏನು ಪ್ರಾಬ್ಲಮ್ ಇದೆ ಅದನ್ನು ಕರೆಕ್ಟಾಗಿ ಹೇಳಿದ್ರು. ನಾನು ಏನು ಹೇಳ್ದೇನೋ ಅವರೇ ಹೇಳಿದ್ರು.
ಅವರೇ ಡೇಟು ಹೇಳಿದ್ದಾರೆ, ಇಂಥ ಡೇಟಲ್ಲಿ ಆಯ್ತದೆ ಅಂತ. ಇಂಥ ಸಮಸ್ಯೆಗೆ ಬಂದಿದ್ವು 121 ಆಯ್ತದೆ ಅಂತ ಹೇಳಿದ್ರೆ.
ಕೈ ಹಾಕಿದ ಕೆಲಸ ನಡೆಯಲ್ಲ. 3 3 6 7 8 ಬಿಡಿ. ಒಂದಲ್ಲ ಒಂದು ಪ್ರಾಬ್ಲಮ್ ಹೆಚ್ಚು ಖಂಡಿತ ಆಗತ್ತೆ. 3 ತಿಂಗಳು ಹೋಗ್ತದೆ ಹೋಗಿ.
ಕವಡೆ ಬಿಟ್ಟು ಹೆಂಗ್ ಹೇಳ್ತಾರೆ ಅಂದ್ರೆ, ಮನ್ಸಲ್ಲಿರೋದು ಯಾರ ಹತ್ರನೂ ನಾವೇನು ಮಾತಾಡಿರಲ್ಲ, ನಾವು ಏನು ಇರಲ್ಲ. ಆದ್ರೂ ಕೂಡ ಕರೆಕ್ಟಾಗಿ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ನಾವೇನ್ ಅನ್ಕೊಂಡಿದೀವೋ ಹಾಗೆ ಹೇಳ್ತಾರೆ. ಹಾಗೆ ಹೇಳ್ಬಿಟ್ಟು ಅದಕ್ಕೆ ಪರಿಹಾರನೂ ಹೇಳ್ತಾರೆ.
ನನ್ನ ಮಕ ನೋಡಿ ಅವರು ನನಗೇನು ಪ್ರಾಬ್ಲಮ್ ಇದೆ ಅನ್ನೋದು 2 ನಿಮಿಷದಲ್ಲಿ ಐಡೆಂಟಿಫೈ ಮಾಡಿ ಅವ್ರು ಹೇಳಿದ್ರು. ಎಲ್ಲ ಪರ್ಫೆಕ್ಟ್ ಆಗಿ, ಅಷ್ಟು ಕರೆಕ್ಟ್ ಆಗಿ, ನಿಖರವಾಗಿ ಅವ್ರು ಹೆಂಗೆ ಹೇಳಿದ್ರು ನನ್ಗೆ ಇದುವರೆಗೂ ಆಶ್ಚರ್ಯ. ಅದನ್ನ ಅವರು ಬರೀ ಸಮಸ್ಯೆ ಹೇಳೋದಲ್ಲ, ಅದಕ್ಕೆ ತಕ್ಕಂತೆ ಪರಿಹಾರ ಕೂಡ ಸೂಚಿಸಿದ್ರು. ಸೊ ಒಬ್ರೊಬ್ರಿಗೆ ಒಂದೊಂಥರ ಸಮಸ್ಯೆ ಇರುತ್ತೆ, ಒಬ್ರೊಬ್ರಿಗೆ ಒಂದೊಂಥರ ಪರಿಹಾರ ಸೂಚಿಸ್ತಾರೆ.
3 3 6 ಬಿಡವ. ಬೇಗ ಕೋಪ, ಯಾವಾಗಲೂ ಜಗಳ, ಮನೇಲೇ ಸಮಾಧಾನ ಇಲ್ಲ, ಆರೋಗ್ಯದಲ್ಲಿ ವ್ಯತ್ಯಾಸ ಆಗ್ತತೆ. ಮದುವೆ ಆಗಿ ಎಷ್ಟು ದಿವಸ ಆಯ್ತು ಬಿಡಿ. ಯಜಮಾನ್ ಹೆಸರೇನು? ಹೇಳದ್ ಕೇಳಲ್ಲ, ಎಲ್ಲೋದ್ರೂ ಏನೂ ಇಲ್ಲ ಅಂತ ಹೇಳ್ತಾರೆ, ಫಲ ಸಿಗ್ತಿಲ್ಲ, ಮುಟ್ಟಿನ ಡೇಟೆ ಕರೆಕ್ಟಾಗಿ ಆಗ್ತಿಲ್ಲ, ವೇರಿಯೇಷನ್ ಜಾಸ್ತಿ, 3 ದಿನ 5 ದಿನ ಮುಂಚೆ ಆಗ್ತಿದ್ರೆ ಏನು ತೋರುತ್ತೆ, ಇಲ್ಲ ಲೇಟು ಇಲ್ಲ ಮುಂಚೆ.
ನಾವೇನು ಅನ್ಕೊಂಡಿದ್ದೀವಿ ಪ್ಲಸ್ ನಮ್ದೇನು ನಡೀತಾ ಇದೆ ಆಲ್ಮೋಸ್ಟ್ ಅಲ್ಲಿ ಹೇಳ್ತಾರೆ. ಅದರಿಂದ ಒಂದು ನಂಬಿಕೆ ಒಂಥರ ನಾವು ಮನಸ್ಸಲ್ಲಿ ಅನ್ಕೊಂಡ್ಬಂದಿರ್ತೀವಿ, ಅದನ್ನು ಹಂಗೆ ಹೇಳ್ತಾರೆ. ಒಂದು ನಂಬಿಕೆ ಇದೆ. ನಮ್ದೇನಿದೆ, ನಮ್ದೇನು ನಡೀತಾ ಇದೆ ಆಲ್ಮೋಸ್ಟ್ ಅಲ್ಲಿ ಹೇಳ್ತಾರೆ. ಪರಿಹಾರನೂ ಅವರೇ ಕೊಡ್ತಾರೆ, ಸಮಸ್ಯೆನೂ ಪರಿಹಾರನೂ ಅವರೇ ಕೊಡ್ತಾರೆ.
3 4 ಬಿಡಿ. ಜೊತೆಲಿದ್ದರೆ ಶತ್ರುಗಳಾಗ್ತಾರೆ, ಉಪಯೋಗ ಪಡೆದರೆ ಹೆಚ್ಚು. ಬರೀ ಬೇರಿಂದ ಸಮಸ್ಯೆನೇ ಅನುಭವಿಸ್ತಿದ್ರಿ, ಏನ್ ಮಾಡೋಕೋರು ಫಲ ಸಿಗಲ್ಲ, ಖಂಡಿತ ಒಳ್ಳೆದಾಯ್ತು ಹೋಗಿ. ಮನೇಲೆ ಕದ್ನ, ಸಮಾಧಾನ ಇಲ್ಲ, ಏನ್ ಮಾಡೋಕೋರು ಫಲ ಸಿಗಲ್ಲ, ಒತ್ತಡ ಜಾಸ್ತಿ ಬಿಡಿ. ಆರೋಗ್ಯದಲ್ಲಿ ವ್ಯತ್ಯಾಸ ಆಗ್ತತೆ, ಹಣಕಾಸು ಎಷ್ಟು ಬಂದು ನಿಲ್ತಿಲ್ಲ, ಮಾಡೋ ಕೆಲಸ ಕಾರ್ಯಗಳೆಲ್ಲ ವಿಳಂಬ, ಶತ್ರುಗಳ ಕಾಟ, ಉಪಯೋಗ ಪಡೆದ್ರ ಕೈಲಿ ಬರೀ ಮಾತನ್ನು ಕೇಳಂಗಾಗುತ್ತೆ, ರಿವರ್ಸ್ ಆಗ್ತದೆ. ಬರುವಂಥ ಭಕ್ತಾದಿಗಳು ಇಂಥ ಸಮಸ್ಯೆಗೆ ಬಂದವ್ರೆ ಅಂತೇಳಿ ನಾವೇ ಮುಖ ನೋಡಿ ಹೇಳುವಂಥದ್ದಿರುತ್ತೆ. ಕವಡೆಶಾಸ್ತ್ರ ಆ ಬುಡಕ್ಕಿಂತ ಮೊದಲೇ ಇಂಥ ಸಮಸ್ಯೆಗೆ ಬಂದಿರಿ, ಈ ಸಮಸ್ಯೆ ಬರುವಂಥದ್ದು ಇದೆ, ಈ ಸಮಸ್ಯೆ ಹೇಳೋದ್ರ ಜೊತೆಗೆ ನಾವೇ ಪರಿಹಾರನೂ ಕೂಡ ಸೂಚಿಸಿ ಹೇಳುವಂಥದ್ದು ಆಗ್ತತೆ. ಭಕ್ತಾದಿಗಳು ಬಂದವ್ರನ್ನ ಬರಿಗೈಯಲ್ಲಿ ಅಮ್ಮ ವಿಜಯಕಾಳಿ ಅಮ್ಮನವ್ರು ಯಾವತ್ತೂ ಕಳಿಸಿಲ್ಲ. ಆ ನಂಬಿಕೆ ವಿಶ್ವಾಸ ಯಾವ ವ್ಯಕ್ತಿ ಇಟ್ಟು ಬರ್ತಾನೋ ಅವ್ನು ಖಂಡಿತ ಒಳ್ಳೇದಾಗಿದೆ.